ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜಲ್ಲಿ ನೀವು ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಂತಾದರೆ ನಮ್ಮ Facebook page Avani Designs Kitchen Rangoli ಅದನ್ನು ಕೂಡ ಫಾಲೋ ಮಾಡಿ. ನಮ್ಮ ಇನ್ನೆರಡು channel Avani All in One Marangoli ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ನಾವು ಇವತ್ತು ಮಕ್ಕಳ ಕಿವಿಯನ್ನು ಭದ್ರವಾಗಿಡಲು ಅಥವಾ ಚಳಿಯಿಂದ ಸಂರಕ್ಷಿಸಲು ಇವತ್ತು ಅವರಿಗೆ ಒಂದು ಚಂದದ ಟೋಪಿಯನ್ನು ನಾವು ಹೊಲಿಯೋದನ್ನು ತೋರಿಸ್ತೀನಿ. ಇವತ್ತು ಸಿಂಪಲ್ಲಾಗಿ, ಇದು ಮೊದಲ ಟೋಪಿ ಆಗಿರೋದಕ್ಕೋಸ್ಕರ ಸಿಂಪಲ್ಲಾಗಿ ಒಂದು ಟೋಪಿಯನ್ನು ತೋರಿಸ್ತೀನಿ. ಈಗ ತುಂಬ ಚಳಿ ಇದೆ, ಮಕ್ಕಳನ್ನ ಹಾಗೆ ಹೊರಗಡೆ ಬಿಡೋದಕ್ಕಿಂತ ಒಂದು ಟೊಪ್ಪಿಯನ್ನು ಕಟ್ಟಿ, ಈಗ ಸಣ್ಣ ಮಕ್ಕಳಿಗೆ, ದೊಡ್ಡ ಮಕ್ಕಳನ್ನು ಕೇಳೋದಿಲ್ಲ, ಸಣ್ಣ ಮಕ್ಕಳಿಗೆ ಟೊಪ್ಪಿಯನ್ನು ಕಟ್ಟಿ ಹೊರಗಡೆ ಬಿಟ್ಟರೆ ನೋಡಲಿಕ್ಕೂ ಕೂಡ ಕ್ಯೂಟಾಗಿ ಕಾಣಿಸ್ತಾರೆ, ಹಾಗೆ ಚಂದನೂ ಕೂಡ ಕಾಣಿಸುತ್ತೆ, ಮತ್ತು ಕಿವಿ ಮುಖ ಎಲ್ಲದೂ ಕೂಡ ಬೆಚ್ಚಗೆ ಕೂಡ ಆಗುತ್ತೆ. ನಾನು ಬಟ್ಟೆಯನ್ನು ಕಟ್ ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಈಗ ಯಾವ್ಯಾವ ಅಳತೆ ಬಟ್ಟೆಯನ್ನು ತೊಗೊಂಡಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ಫಸ್ಟು ನಾನು ನಾರ್ಮಲ್ಲು ಒಂದು ಅಳತೆಯನ್ನು ತೊಗೊಂಡಿದ್ದೀನಿ. ಇದು ಯಾವ ಪಾಪುಗೂ ಕೂಡ ನಾನು ಹೊಲಿತಾ ಇರೋದಲ್ಲ, ಅದಕ್ಕೆ ನಾರ್ಮಲ್ ಒಂದು ಈಗ ಅಂಗಡಿಯಲ್ಲಿ ಸಿಗುವಂತಹ ಸೈಜನ್ನು ಇಲ್ಲಿ ತೊಗೊಂಡಿದ್ದೀನಿ. ನೀವು ನಿಮ್ಮ ಮಕ್ಕಳಿಗೆ ಅಂತಂದರೆ ಒಂದು ನೋಡ್ಕೊಳ್ಳಿ, ಅವ್ರ ಮುಖ ಸಣ್ಣ ಇದ್ದರೆ ಒಂದು ಸ್ವಲ್ಪ ಸಣ್ಣ ಮಾಡಿ ಹೊಲೀರಿ, ಮಕ್ಕಳು ಮುಖ ದೊಡ್ಡಕ್ಕೆ ಇದ್ದರೆ ಮತ್ತು ಪಾಪು ದೊಡ್ಡಕ್ಕೆ ಇದ್ದರೆ 1 ವರ್ಷ 2 ವರ್ಷ ಹಾಗೆ ಇದ್ದರೆ ಟೊಪ್ಪಿಯ ಉದ್ದ ಜಾಸ್ತಿ ಮಾಡಿ, ಅಗಲ ಒಂಚೂರು ಜಾಸ್ತಿ ಮಾಡಿ, ಕಿವಿ ಚೆನ್ನಾಗಿ ಮುಚ್ಕೊಳ್ಳುತ್ತೆ. ಈಗ ಇವತ್ತು ನಾವು ಹೊಲಿತಿರೋ ಟೋಪಿ ಇದೆಯಲ್ಲ, 1 ವರ್ಷದ ಮಕ್ಕಳವರೆಗೂ ಕೂಡ ಇದನ್ನು ನಾವು ಹಾಕ್ಬೋದು. ನಾನಿಲ್ಲಿ ಕಾಟನ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಆದಷ್ಟು ನಮ್ಮ ಕಿವಿಯ ಮೇಲೆ ಬರುವಂತಹ, ಅಂದರೆ ತಲೆಯ ಮೇಲೆ ಬರುವಂತಹ ಬಟ್ಟೆಯನ್ನು ಕಾಟನ್ ಬಟ್ಟೆ ತೊಗೊಳ್ಳಿ. ಕೆಳಗಡೆದು ಯಾವುದಾದ್ರೂ ಕೂಡ ಅಡ್ಡಿಲ್ಲ, ಇದು ಕಾಟನ್ ಮಿಕ್ಸ್ ಇದೆ. ನಾನಿಲ್ಲಿ ಡಬಲ್ ಲೇಯರನ್ನು ತೊಗೊಂಡಿದ್ದೀನಿ. ಎಷ್ಟು ಇಂಚಿದೆಯಪ್ಪ ಅಂದರೆ ಎಕ್ಸಾಕ್ಟ್ 8 ಇಂಚು ಇದೆ ಅಗಲ, ಅಂದರೆ 16 ಇಂಚನ್ನು ತಗೋಬೇಕು. ಉದ್ದ ಬಂದು 10 ಇಂಚನ್ನು ತಗೊಳ್ಳಿ, ಒಂದು ಪಾಯಿಂಟ್ ಕಡಿಮೆ ಇದೆ, 10 ಇಂಚನ್ನು ತಗೊಳ್ಳಿ. ಹಾಗೆ ಇದು ನಮಗೆ ಲಾಡಿಗೆ ಹೊಲಿಲಿಕ್ಕೆ ಬೇಕಾಗತ್ತೆ, ಅದಕ್ಕಾಗಿ ಬಟ್ಟೆಯನ್ನು ತಗೊಂಡಿದ್ದೀನಿ. ಟೊಪ್ಪಿ ಎಷ್ಟು ಉದ್ದ ಇದೆ ಅಷ್ಟರ ಮೇಲೆ ಒಂದಷ್ಟು ಉದ್ದವನ್ನು ತಗೊಳ್ಳಿ. 10 ಒಂದು 16 ಇಂಚನ್ನೇ ಇದು ಕೂಡ ತಗೊಳ್ಳಿ, 17 ಇಂಚನ್ನು ತಗೊಂಡಿದ್ದೀನಿ. ಹಾಗೆ ಇದರ ಅಗಲ ಬಂದು 8, ಹೀಗೆ ಉದ್ದ ಬಂದು 17 2 34, 34 ಇಂಚು ಉದ್ದದ ತಗೊಂಡಿದ್ದೀನಿ. ಇಷ್ಟು ಉದ್ದ ಏನು ಬೇಕಾಗೋದಿಲ್ಲ. ನಾನು ಫ್ರಿಲ್ಸ್ ಜಾಸ್ತಿ ಬಂದರೆ ಮಕ್ಕಳಿಗೆ ಕೆಳಗಡೆ ಭುಜದ ಮೇಲೆ ಚಂದ ಮಾಡಿ ಕೂರುತ್ತಲ್ಲ, ಆ ರೀತಿಯಾಗಿ ಚಂದ ಕಾಣಲಿ ಅಂತ ಅಂದ್ಕೊಂಡು ಇಷ್ಟು ಉದ್ದಕ್ಕೆ ತಗೊಂಡಿದ್ದೀನಿ. ನಾವೀಗ ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಎಡ್ಜನ್ನು ಹೀಗೆ ಫೋಲ್ಡ್ ಮಾಡಿ ಹೊಲ್ಕೋಬೇಕು. ಇದು ಎಡ್ಜ್ ಪೀಸ್ ಆಗಿದ್ದರಿಂದ ನಾನು ಇಲ್ಲೇನು ಹೊಲಿತಾ ಇಲ್ಲ, ಜಸ್ಟ್ ಇದಿಷ್ಟನ್ನು ಹೊಲ್ಕೊತೀನಿ, ಹೊಲ್ಕೊಂಬರ್ತೀನಿ. ಆಮೇಲೆ ಏನು ಮಾಡಬೇಕಂತ ಹೇಳ್ತೀನಿ. ನೋಡಿ, ನಾನು ಇಲ್ಲಿ ತುದಿಯಲ್ಲಿ ಹೊಲ್ಕೊಂಡು ತಗೊಂಡು ಬಂದಿದ್ದೀನಿ. ಈಗ ನಾವು ಏನು ಮಾಡಬೇಕಪ್ಪ ಅಂತಂದರೆ ಮೇಯ್ನ್ ಪೀಸಿಗೆ ಬರಬೇಕು. ಇಲ್ಲಿ ಒಂದು ಕಡೆ ಮೇಲ್ಗಡೆ ಇಲ್ಲಿ ಇಷ್ಟು ಡಬಲ್ ಸ್ಟಿಚ್ಚನ್ನು ಹಾಕ್ಕೋಬೇಕು. ಹೀಗೆ ಇಲ್ಲಿಂದ ಇಲ್ಲಿಗೆ ಸ್ಟಿಚ್ಚನ್ನು ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಇಲ್ಲಿ ಸ್ಟಿಚ್ಚನ್ನು ಹಾಕಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ ನಾವು ಇಲ್ಲಿ ಇದನ್ನು ಎಕ್ಸ್ಟ್ರಾ ಬಟ್ಟೆಯನ್ನು ತೊಗೊಂಡಿರ್ತೀವಲ್ಲ ಸಣ್ಣದು, ಅದರಿಂದ ಹೀಗೆ ಫಸ್ಟು ಹೀಗೆ ಉದ್ದಕ್ಕೆ ಮುಖ ಯಾವ ಕಡೆಗೆ ಬರುತ್ತಲ್ಲ ಆ ಕಡೆಗೆ ನಾವು ಹೀಗೆ ನೋಡ್ಕೊಬೇಕು. ಫಸ್ಟು ಉದ್ದ ಎಲ್ಲಿ ಇದೆ ಅಂತ ನೋಡಿಕೊಂಡು ಇಲ್ಲಿಗೆ ಹೀಗೆ ಇಟ್ಕೋಬೇಕು ಫಸ್ಟು. ಅಂದರೆ ನಮಗೆ ಟೊಪ್ಪಿಯನ್ನು ಕಟ್ಟಲಿಕ್ಕೆ ಬರುವಂಥ ದಾರನಲ್ಲ ಇದು, ಅದಕ್ಕೋಸ್ಕರ ಹೀಗೆ ಇಟ್ಕೊಂಡು ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕು. ಅಂದರೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ. ಈಗ ಹೇಗೆ ಸ್ಟಾರ್ಟ್ ಮಾಡಬೇಕಪ್ಪ ಅಂದರೆ ನೋಡಿ, ಹೀಗೆ ಇಟ್ಕೊಬೇಕು. ಇಲ್ಲಿಂದ ಇಲ್ಲಿ ಒಂದು ಅರ್ಧ ಇಂಚಿನ ಗ್ಯಾಪಲ್ಲಿ ನಾವೀಗ ಇದನ್ನು ಪೂರ್ತಿಯಾಗಿ ಸ್ಟಿಚ್ ಮಾಡಬೇಕು. ಸುತ್ತಲೂ ಕೂಡ ಮಾಡ್ಕೊಂಬರ್ತೀನಿ, ಆಮೇಲೆ ಏನು ಮಾಡಬೇಕಂತ ಹೇಳ್ತೀನಿ. ಇಲ್ಲಿ ನೋಡಿ, ಹೀಗೆ ಸ್ಟಿಚ್ ಆದ ಮೇಲೆ ಈಗ ಏನು ಮಾಡಬೇಕಪ್ಪ ಅಂತಂದರೆ ಜಸ್ಟು ಹೀಗೆ ಒಂದು ಫೋಲ್ಡನ್ನು ಮಾಡಬೇಕು. ಆನಂತರ ಹೀಗೆ ಫೋಲ್ಡ್ ಮಾಡಿ ಇಲ್ಲೂ ಕೂಡ ಇದನ್ನು ಇದೇ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಈ ತುದಿಯಿಂದ ಈ ತುದಿವರೆಗೆ ಹೊಲಿಬೇಕು. ಜಸ್ಟ್ ನೋಡಿ, ನಾವು ಇಲ್ಲಿಂದ ಹಿಂಗೆ ಫೋಲ್ಡ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಇಲ್ಲಿ ಫೋಲ್ಡ್ ಮಾಡ್ಕೊಂಡ್ವಲ್ವ, ಆಮೇಲೆ ಈ ಕಡೆ ಇಲ್ಲೊಂದು ಫೋಲ್ಡ್ ಮಾಡಿ, ಆಮೇಲೆ ಈ ಕಡೆಯೂ ಇನ್ನೊಂದು ಫೋಲ್ಡ್ ಮಾಡಿ ಹೀಗೆ ಮಡ್ಚ್ಕೊಂಡು ಇಲ್ಲಿಂದ ಈ ಕಡೆವರೆಗೂ ಕೂಡ ಸ್ಟಿಚ್ ಮಾಡಿಕೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಈಗ ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ಹೊರತುಪಡಿಸಿ ಇದನ್ನು ನಾವು ಈಗ ಹೀಗಿಟ್ಕೊಬೇಕು. ಇದನ್ನು ಹೊರತುಪಡಿಸಿ ನಾವು ಇದಕ್ಕೆ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲಿಂದ ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಬೇಕು. ಇಲ್ಲಿಂದ ಫ್ರಿಲ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬೇಕು. ಈಗ ಈ ತುದಿಯ ಕೊನೆಯವರೆಗೂ ಕೂಡ ಫ್ರಿಲ್ ಕೊಟ್ಕೊಂಡು ಬರ್ತೀನಿ. ನೋಡಿ, ಈಗ ಟೊಪ್ಪಿ ರೆಡಿ ಆಗಿಬಿಡ್ತು. ಇಲ್ಲಿ ಈ ರೀತಿ ಫ್ರಿಲ್ ದೂರ ದೂರಕ್ಕೆ ಕೊಟ್ಟಿದ್ದೀನಿ. ಹತ್ತತ್ರಕ್ಕೆ ಬೇಕಾದರೂ ಕೂಡ ಕೊಟ್ಕೊಬೋದು, ಏನು ತೊಂದರೆ ಇಲ್ಲ. ನಾವು ಮಿಡ್ಲಲ್ಲಿ ಒಂದು ಪಾಯಿಂಟನ್ನು ಮಾಡಿಕೊಂಡ್ರೆ ಕರೆಕ್ಟ್ ಎಲ್ಲದೂ ಕೂಡ ಮಿಡ್ಲಿಗೆ ಬರುತ್ತೆ. ನಿಮಗೆ ಈ ಟೊಪ್ಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಉತ್ತರ ಕರ್ನಾಟಕದ ಕಡೆ ಇದಕ್ಕೆ ಕುಂಚಿಕೆ ಅಂತಲೂ ಕೂಡ ಕರೀತಾರೆ. ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟಿಗಾಗಿ ಮತ್ತೆ ಕಾಯ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಯಾವ್ದಾದ್ರು ಸಣ್ಣ ಪಾಪು ಸಿಕ್ಕಿದ್ರೆ ಟೊಪ್ಪಿಯನ್ನು ಕಟ್ಟಿ ಕೂಡ ಹಾಕಿರ್ತೀನಿ. Thank you, bye bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.